Please subscribe to our channel and do not forget to press the bell icon.

ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅದೇ ನೀವು ಹಾಗೆ ಮಿಡ್ಲ್ ಶಿಕ್ಷಣ ಮತ್ತೆ ಪ್ರೈಮರಿ ಶಿಕ್ಷಣ ಹೈಸ್ಕೂಲ್ ಶಿಕ್ಷಣ ಬೇರೆ ಇರಬೇಕಾಯ್ತು ಯಾಕೆಂದ್ರೆ ಹೈಸ್ಕೂಲ್ಗಳಿಗೆ ಸಂಬಂಧಪಟ್ಟಂತ ಪದ್ಯಗಳನ್ನು ಹೇಳಿದ್ರೆ ತುಂಬಾ ಚೆನ್ನಾಗಿತ್ತು ಎಲ್ಲದಕ್ಕಿಂತ ನಮಗೆ ಮ್ಯಾಥ್ಸ್ ಅಲ್ಲಿ ಮಧ್ಯೆ ಅದು ತುಂಬಾ ಅದ್ಭುತವಾಗಿತ್ತು ತನಿಖೆಗೆ ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಚೆನ್ನಾಗಿ ಬರುತ್ತೆ ಗಣಿತಕ್ಕೆ ವಿದ್ಯಾಂಕ ಕೆಲವೊಂದು ಆಕಿಂಗ್ಗಳನ್ನು ಮಾಡ್ತಿದ್ದೇವೆ ಸದ್ಯಗಳನ್ನು ನಾನು ತುಂಬಾ ಚೆನ್ನಾಗಿ ಬಂತು ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ನಮ್ಮ ವಿದ್ಯಾರ್ಥಿಗಳೆಂದು ಕೂಡ ಸೇರಿದರೆ ಹಾಗಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಮ್ಮ ವಿಜ್ಞಾನ ಸಂಸ್ಥೆ ಪರವಾಗಿ ಹೃದಯಪೂರ್ಕ ಅಭಿವೃದ್ಧಿಗಳನ್ನು ನಮಗೆ बस बदन कलरिया ओलो जी जी ज्योति प्रकाश जी जी ज्योति प्रकाश जी जी ज्योति प्रकाश नम वास्तव में चाहिए था इसलिए मैं वास्तव में यह नहीं कर रही हूं तुम और सिर्फ फूल अर्पित करना इमा शाले मतलब नम या शाले Please subscribe to our channel and do not forget to press the bell icon.